ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಮತ್ತು ಶ್ರೇಷ್ಠ ನಡುವೆ ಒಂದು ಗಲಾಟೆ ಆಗ್ತದೆ. ಆ ಗಲಾಟೆಗೆ ಶುಭಂ ಹೇಗಪ್ಪ ಸಿಗತ್ತೆ? ತಾಳಿ ಕಟ್ಟೋದ್ರ ಮುಖಾಂತರ ಇಲ್ಲಿ ತಾಂಡವ್ ಶ್ರೇಷ್ಠಳನ್ನ ಮದುವೆ ಆಗೋದ್ರ ಮುಖಾಂತರ ಗಲಾಟೆಗೆ ಫುಲ್ ಸ್ಟಾಪ್ ಹಿಡೋಕೆ ಮುಂದಾಗ್ತಿದಾರ. ಅಂಥದ್ದು ಏನಾಯಿತು ಇದರ ನಡುವೆ? ಭಾಗ್ಯ ಮುಂದೆ ದೊಡ್ಡ ಸತ್ಯ ಮಹಾಸ್ಫೋಟವಾಗ್ತದೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಕಪಲ್ಸ್ ಆಗಿ ಆ ಒಂದು ರೆಸ್ಟೋರೆಂಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರಿಗೆ ಫುಡ್ ಡೆಲಿವರಿ ಮಾಡೋದಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಮತ್ತು ಅವರ ಕ್ರೂ ಟ್ಯೂ ಟೀಮ್ ಮೆಂಬರ್ಸ್ ಅದೇ ಒಂದು ರೆಸ್ಟೋರೆಂಟಲ್ಲಿದ್ದಾರೆ. ಇಲ್ಲಿ ಭಾಗ್ಯಗೆ ಗೊತ್ತಿಲ್ಲ ತಾನು ಯಾರಿಗೆ ಫುಡ್ಡನ್ನು ಪ್ರಿಪೇರ್ ಮಾಡ್ತಿದ್ದೀನಿ ಅಂತ. ಅತ್ತ ಕಡೆ ತಾಂಡವ್ ಶ್ರೇಷ್ಠಗೂ ಗೊತ್ತಿಲ್ಲ ಇಲ್ಲಿ ಭಾಗ್ಯ ಇದ್ದಾರೆ ಅಂತ. ಈ ಕಡೆ ತಾಂಡವ್ ಶ್ರೇಷ್ಠ ನಡುವೆ ಒಂದು ಜ ಸಣ್ಣದಾಗಿ ಜಗಳ ಶುರು ಆಗುತ್ತೆ. Because Tandav ಯಾವಾಗಲೂ ಕೂಡ ಆಫೀಸ್ ಆಫೀಸ್ ವರ್ಕ್ ಅನ್ನೋನು, ಇಲ್ಲೂ ಬಂದ್ಮೇಲೂ ಕೂಡ ಆಫೀಸ್ ವರ್ಕ್ ಅಂತದ್ದಾಗೆ ಶ್ರೇಷ್ಠಗೆ ಕೋಪ ಬಂದ್ಬಿಡುತ್ತೆ. ಟೈಮ್ ಸ್ಪೆಂಡ್ ಮಾಡು, ಹೊರಗಡೆ ಕರ್ಕೊಂಡು ಹೋಗು ಅಂದರೆ ಇಲ್ಲೂ ಕೂಡ ಆಫೀಸ್ ವರ್ಕ್ ಅಂತ ಹೇಳ್ತಾನಲ್ವಾ ಅಂತ. ಅದಕ್ಕೋಸ್ಕರನೇ ನಿನಗೂ ನನಗೂ ಬೇರೆ ಅಲ್ಲ, ನಿನ್ ನಿಜ ಏಜ್ ಗ್ಯಾಪ್ ಇದೆ, ನಿನ್ನ ಅಂಕಲು ಎಲ್ಲರೂ ಹೇಳೋದು ನಿಜ, ಹಾಗೆ ಹೀಗೆ ಅಂತ ಟೀಸ್ ಮಾಡ್ತಾಳೆ ಶ್ರೇಷ್ಠ. ಆದರೆ ತಾಂಡವ್ ಮಾತ್ರ ಈ ರೀತಿ ಹೇಳಿ ಬೇಜಾರು ಮಾಡಿಕೊಂಡು ಅನ್ನೋ ಕಾರಣಕ್ಕೆ ನಾನು ನಿನ್ನನ್ನು ಕನ್ವಿನ್ಸ್ ಮಾಡ್ತೀನಿ ಅಂತ ಅಂತೂ ಅನ್ಕೋಬೇಡ ಅಂತ ಹೇಳಿ ತಮ್ಮ ಕೆಲಸದಲ್ಲಿ ಬಿದ್ದಾರೆ. ಈ ಕಡೆ ಶ್ರೇಷ್ಠ, ಆ ಕಡೆ ತಾಂಡವ್ ಇಬ್ಬರ ಜಗಳ ಎಲ್ಲರ ಮುಂದೆ ಕಾಣಿಸ್ತದ. ಈ ಕಡೆ ಭಾಗ್ಯ ಜೊತೆ ಅಸಿಸ್ಟೆಂಟ್ ಆಗಿ ಮಾಡಿರ್ತಕ್ಕಂಥ ಸಹನಾಗೆ ಇವರಿಬ್ಬರು ಜಗಳ ಗೊತ್ತಾಗ್ಬಿಡುತ್ತೆ. Because ಗಾರ್ಡನಲ್ಲಿ ತಾಂಡವ್ ಒಂದ್ ಕಡೆ ಕೆಲಸ ಮಾಡ್ತಿದ್ರೆ ಶ್ರೇಷ್ಠ ಒಂದ್ ಕಡೆ ಕೋಪ ಮಾಡ್ಕೊಂಡು ನಿಂತ್ಕೊಂಡಿದ್ದಾಳೆ. ಅದನ್ನ ನೋಡದೆ ಈ ಕಡೆ ಆ ಹುಡುಗಿ ಏನಪ್ಪಾ ಇದು, ಪಾಪ ಕಪಲ್ಸ್ ಹೋಗಿ ಜಗಳ ಮಾಡ್ಕೊಂಡಿದಾರಲ್ಲ ಅಂತ ಅನ್ಕೊಂಡಿದ್ದೆ. ವಿಶ್ವನ ಭಾಗ್ಯಗೆ ಹೇಳಿದಾಗ ಭಾಗ್ಯ ಬಂದಿರೋ ಕಪಲ್ಸ್ ಮೆಮೊರೀಸ್ನ ಕ್ರಿಯೇಟ್ ಮಾಡಬೇಕೇ ಹೊರತು ಈ ರೀತಿ ಬೇಜಾರು ಮಾಡ್ಕೋಬಾರ್ದು, ಅವ್ರ ಜೊತೆ ನಾನು ಹೋಗಿ ಮಾತನಾಡ್ತೀನಿ ಅಂತ ರೂಮಿಗೆ ಹೋಗ್ತಾರೆ. ಬಟ್ ರೂಮಲ್ಲಿ ಇರೋದಿಲ್ಲ. ತದನಂತರ ಒಂದು ಲೆಟರ್ನ ಬರೀತಾರೆ. ಒಂದು ಲೆಟರಲ್ಲಿ ಒಂದು ಜೀವನದ ಸತ್ಯ, ಪ್ರೀತಿ ಅಂದರೆ ಏನು, ಈ ಇಬ್ಬರ ಸಂಬಂಧ ಹೇಗಿರಬೇಕು ಎಲ್ಲವನ್ನ ಕೂಡ ತುಂಬ ಮುದ್ದು ಮುದ್ದಾಗಿ ತುಂಬ ಪ್ರೀತಿಯಿಂದ ಕ್ಯೂಟಾಗಿ ಒಂದಷ್ಟು ಪದಗಳ ಚೊಕ್ಕವಾಗಿ ಬರೆದಿರ್ತಾರೆ ಭಾಗ್ಯ. ತಾಂಡವ್ ರೂಮಿಗೆ ಬರ್ತಿದ್ದಾಗ ಲೆಟರ್ ಸಿಗುತ್ತೆ. ಲೆಟರ್ ಓದದೆ ಫಿದಾ ಆಗ್ಬಿಡ್ತಾರೆ. ಭಾಗ್ಯ ನೇರವಾಗಿ ಹೇಳಿದ್ರೆ ಮಾತು ಯಾವುದು ಕಿವಿಗೆ ಹೋಗೋದಿಲ್ಲ ತಾಂಡವ್ಗೆ. ಆದರೆ ಲೆಟರಲ್ಲಿ ಬರ್ತಿರೋ ಮಾತುಗಳು ತಾಂಡವ್ನ ಮನ ಮುಟ್ಟತ್ತೆ. ಪ್ರೀತಿ ಅನ್ನೋದನ್ನ ಬಯಸೋದು ಬಿಟ್ರೆ ಮತ್ತಿನ್ನೇನು ಕೇಳುವುದಿಲ್ಲ. ಜಸ್ಟ್ ಪ್ರೀತಿ ಅಷ್ಟೇ. ಹಣ ಅಂತಸ್ತನ್ನು ಕೇಳ್ತಾರ? ಇಲ್ಲ, ಜಸ್ಟ್ ಪ್ರೀತಿ, ಒಂದಷ್ಟು ಸಮಯ ಅಷ್ಟು ಕೊಟ್ಟರೆ ನಿಮ್ಮ ಮೆಮೊರೀಸ್ ಕೂಡ ಹೇಗಿರುತ್ತೆ, ಇಷ್ಟು ದೂರ ಬಂದು ಈ ರೀತಿ ಜಗಳ ಮಾಡ್ಕೊಂಡ್ರೆ ಏನು ಚೆನ್ನಾಗಿರತ್ತೆ ಅಂತ ಹೇಳಿ ಒಂದು ಪ್ರೀತಿ, ಒಂದು ಸಂಬಂಧ, ಒಂದು ಜೀವನದ ಸತ್ಯವನ್ನ ತಾಂಡವ್ಗೆ ಅರ್ಥ ಮಾಡಿಸ್ತಾರೆ. ಈ ಒಂದು ಲೆಟರ್ಗೆ ಫಿದಾ ಆದ ತಾಂಡವಂತೂ ಏನು ಕ್ಯೂಟ್ ವರ್ಡ್ಸ್ ಅಪ್ಪ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಡಿ ಅಂತ ಥ್ಯಾಂಕ್ಸ್ನ ತಲುಪಿಸಿ ಅಂತ ಹೇಳ್ತಾರೆ ತಾಂಡವ್. ಭಾಗ್ಯಗೆ thanks ಕೂಡ ತಲುಪುತ್ತೆ. ಬಟ್ ಭಾ ತಾಂಡವ್ ಗೊತ್ತಿಲ್ಲ ಲೆಟರ್ ಬರ್ದಿರೋದು ತನ್ನ ಭಾಗ್ಯನೇ ಅಂತ. ಭಾಗ್ಯ ಲೆಟರ್ಗೆ ಮಾತ್ರ ತುಂಬ ಫಿದಾ ಆಗ್ಬಿಡ್ತಾರೆ. ಅತ್ತ ಕಡೆ ಭಾಗ್ಯ ಅವರಿಬ್ಬರ ನಡುವೆ ಒಂದು ಸಂಬಂಧ ಮತ್ತೆ ಚಿಗುರೊಡಿಬೇಕು, ಇರ್ತ ಇಬ್ಬರ ನಡುವೆ ಇರ್ತಕ್ಕಂಥ ಮನಸ್ತಾಪ ಸರಿ ಹೋಗಬೇಕು ಅನ್ನೋ ಕಾರಣಕ್ಕೆ ಒಂದು ಅರೇಂಜ್ಮೆಂಟ್ಸ್ನ ಮಾಡ್ತಿದ್ದಾರೆ. ಕಪಲ್ ಡ ನೈಟ್ಗೆ ಎಲ್ಲವನ್ನ ಕೂಡ ರೆಡಿ ಮಾಡ್ತಿದ್ದಾರೆ ಕಪಲ್ ನೈಟ್ ಡೇಟ್ಗೆ. ಈ ಕಡೆ ಭಾಗ್ಯ ರೆಡಿ ಮಾಡಿರೋದನ್ನ ನೋಡಿದೆ ಸಹನಾ ಅಂತೂ, ಏನು ಮೇಡಮ್ ಇಷ್ಟು ಚಂದ ರೆಡಿ ಮಾಡಿದ್ರ ನೀವು, ತುಂಬ ಬಾರಿ ನಿಮ್ಮ ಯಜಮಾನರು ಕರ್ಕೊಂಡು ಹೋಗಿದ್ದಾರೆ ಅಂತ ಅನ್ಸುತ್ತಲ್ವ, ಅದಕ್ಕೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಈ ರೀತಿ ಎಲ್ಲ ಸರ್ಪ್ರೈಸ್ ಕೊಡೋದು, ರೊಮ್ಯಾಂಟಿಕ್ ಆಗಿ ರೆಡಿ ಮಾಡೋದು ಹೇಗೆ ಮೇಡಮ್ ಸಾಧ್ಯ? ನಿಜ ಹೇಳಬೇಕು ಅಂದರೆ ನಿಮ್ಮ ಕೈ ರುಚಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಈ ಒಂದು ಟೇಸ್ಟ್ ಇದೆ ಅಂತ ಕೂಡ ಗೊತ್ತಿರಲಿಲ್ಲ ಅಂದಾಗ ನನ್ನ ಗಂಡಂಗೆ ಏನು ಇಷ್ಟ ಆಗುತ್ತೋ ಆ ರೀತಿ ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಜೊತೆಗೆ ತನ್ನ ಗಂಡನ ಜೊತೆ ಆ ಒಂದು ಕ್ಷಣಗಳನ್ನ ತಾನೇ ಅನುಭವಿಸ್ತಿದ್ದೀನಿ ಅಂತ ಹೇಳಿ ಅಲ್ಲಿ ಅವರಿಬ್ಬರ ಕಪಲ್ಸನ್ನು ನೆನಪು ಮಾಡ್ಕೊತಿದ್ದಾರೆ ಭಾಗ್ಯ. ಅಲ್ಲಿ ತಾಂಡವ್ ತನ್ನ ಭಾಗ್ಯಗೋಸ್ಕರ ತುಂಬ ಪ್ರೀತಿಯಿಂದ ಅರೇಂಜ್ಮೆಂಟ್ ಮಾಡೋದು, ಸರ್ಪ್ರೈಸ್ ಕೊಡೋದು, ಸರ್ಪ್ರೈಸನ್ನು ಭಾಗ್ಯ ತುಂಬ ಖುಷಿಯಿಂದ ಅಕ್ಸೆಪ್ಟ್ ಮಾಡೋದು, ತದನಂತರ ಪ್ರಪೋಸ್ ಮಾಡೋದು, ನಂತರ ಭಾಗ್ಯ ನೀನು ಕೂತ್ಕೋ, ಇವತ್ತು ನಿನ್ನ ಕೈಗೆ ಬ್ರೇಕ್, ಯಾಕಂದರೆ ಇಷ್ಟು ದಿನ ರುಚಿಯಾಗಿ ಹಾಕಿದ್ದ ಕೈಗಳು ಇವತ್ತು ಆರಾಮಾಗಿರಲಿ, ಎಲ್ಲನೂ ಕೂಡ ನಾನೇ ಮಾಡ್ತೀನಿ ಅಂತ ತಾನೇ ಸರ್ವ್ ಮಾಡೋದು. ಹಾಗೆ ಪ್ರತಿಯೊಂದು ಕ್ಷಣಗಳನ್ನ ಮೊಮೆಂಟ್ಸ್ನ ಕೂಡ ಇಲ್ಲಿ ಇಬ್ಬರು ಕೂಡ ಸವಿತಿದ್ದಾರೆ. ಜೊತೆಗೆ ರೊಮ್ಯಾಂಟಿಕ್ ಆಗಿ ಭಾಗ್ಯ ಜೊತೆ ತಾಂಡವ್ ಡಾನ್ಸ್ ಕೂಡ ಮಾಡ್ತಾರೆ. ಭಾಗ್ಯ ಯಾವ್ಯಾವ ಸಣ್ಣ ಸಣ್ಣ ಕನಸುಗಳು ತನ್ನ ಗಂಡನ ಜೊತೆ ಈಡೇರಿಸ್ಕೋಬೇಕು ಅಂತ ಅನ್ಕೊಂಡಿದ್ರು ಪ್ರತಿ ಕನಸುಗಳನ್ನ ಕೂಡ ಈ ಒಂದು ಕನಸಿನಲ್ಲಿ ಭಾಗ್ಯ ತಾಂಡವ್ ಜೊತೆ ಈಡೇರಿಸ್ಕೊತಿದ್ದಾರೆ ಅಂತ ಹೇಳ್ಬೋದು. ತದನಂತರ ನಿನ್ನಂಥ ಹೆಂಡ್ತಿನ ಪಡೆದಿರೋದಕ್ಕೆ ನಾನು ತುಂಬಾನೇ ಅದೃಷ್ಟವಂತ, ಯಾಕಂದರೆ ನಿನ್ನಂಥ ಹೆಂಡತಿ ಯಾರಿಗೆ ತಾನೇ ಸಿಗ್ತಾರೆ ಅಂತ ಹೇಳಿ ಭಾಗ್ಯನ ಹೊಗಳುತ್ತಿರೋದು ಎಲ್ಲವೂ ಕೂಡ ಭಾಗ್ಯಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಇದು ಎಲ್ಲವೂ ಕೂಡ ಭಾಗ್ಯ ಕನಸಾಗಿದೆ. ತದನಂತರ ಈ ಕಡೆ ಆ ಹುಡುಗಿ ಅಂತೂ, ಏನು ಮೇಡಮ್ ಕನಸಲ್ಲಿದ್ದೀರಾ, ಹೋ ಸೂಪರ್ ಅಲ್ವಾ, ನಿಮ್ಮ ಯಜಮಾನಂತೂ ನಿಮ್ಮನೆ ಎಷ್ಟು ಪ್ರೀತಿ ಮಾಡ್ತಾರೋ ಅಂತ ಹೇಳ್ತಿದ್ರೆ ಭಾಗ್ಯ ಕಣ್ಗಳಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. Because ಈ ಒಂದು ಕಪಲ್ಗೆ ಅವರೇ ಬರಬೇಕಾಗಿತ್ತು, ಬಟ್ ಈ ಕಪಲ್ ಟ್ರಿಪ್ಗೆ ಅವರು ಬದಲಾಗಿ ಶ್ರೇಷ್ಠನ ಕರ್ಕೊಂಡು ಬಂದಿದ್ದಾರೆ ತಾಂಡವ್. ಬಟ್ ಮನೆಯಲ್ಲಿ ಯಾರು ಇವಳ ಜೊತೆ ಹೋಗೋದ, ನನ್ನ ಕೆಲಸ ಇದೆ ಜೊತೆಗೆ, ಇವಳಂತವಳ ಜೊತೆ ನಾನು ಕಪಲ್ಗೂ ಹೋಗೋಲ್ಲ ಯಾವುದೇ ಟ್ರಿಪ್ಗೂ ಅಂತ ಹೇಳಿದ ಮಾತುಗಳು ಭಾಗ್ಯ ಮನಸ್ಸನ್ನ ತುಂಬಾ ಹಾಳು ಮಾಡುತ್ತೆ. ತದನಂತರ ಕಪಲ್ಸ್ ಬರ್ತಾರೆ, ಅಷ್ಟರಲ್ಲಿ ನಾನು ಕೇಕ್ ತೊಗೊಂಡು ಬಂದ್ಬಿಡ್ತೀನಿ, ಕೇಕ್ ಮಿಸ್ ಆಗಿದೆ ಅಂತ ಹೇಳಿ ಕೇಕ್ ಮಾಡಲಿಕ್ಕೆ ಅಂತ ಭಾಗ್ಯ ಹೋಗ್ತಾರೆ. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠನ ಕಣ್ಣನ್ನು ಮುಚ್ಕೊಂಡು ಆ ಒಂದು ಅರೇಂಜ್ಮೆಂಟ್ಸ್ ಹತ್ರ ಕರ್ಕೊಂಡು ಬರ್ತಾರೆ. ಆ ಒಂದು ಸರ್ಪ್ರೈಸನ್ನು ನೋಡ್ತಿದ್ದಾಗೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ವಾವ್ ಸೂಪು ತಾಂಡವ್, ಯಾವಾಗ ಇದನ್ನೆಲ್ಲ ಮಾಡಿದೆ, ಎಷ್ಟು ಚಂದ ಇದೆ ಅಂತ ಹೇಳ್ತಿದ್ದಾರೆ. ನಿನ್ಗೋಸ್ಕರ ಹನಿ ಇದೆಲ್ಲ ಅಂತ ಹೇಳ್ತಾರೆ. ಜೊತೆಗೆ ಆ ಒಂದು ಟೇಬಲಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಆಗಿದೆ. ಅಲ್ಲಿ ಕುತ್ಕೂತಿದ್ದಾಗೆ ವಾವ್ ತಾಂಡವ್ ಹೇಗಿದೆಲ್ಲ ಸಾಧ್ಯ ಆಯಿತು ಅಂದಾಗ, ನನ್ನ ತಪ್ಪಾಯಿತು ಶ್ರೇಷ್ಠ, I am really sorry, ನೀನು ನನ್ನ ಹತ್ರ ಕೇಳಿದ್ಯಷ್ಟು ಜಸ್ಟ್ ಪ್ರೀತಿ, ಒಂದಷ್ಟು ಸಮಯ ಅಷ್ಟೆ, ಆದರೆ ನಾನೇ ಕೋಪ ಮಾಡಿಕೊಂಡು ಆ ರೀತಿ ನಡ್ಕೊಂಡಿದ್ದು ತಪ್ಪಾಯಿತು ಅಂದಾಗ ಎಷ್ಟು ಬ್ಯೂಟಿಫುಲ್ ಆಗಿ ಮಾತಾಡಿದೆ Tandav, you are really beautiful ಅಂತ ಹೇಳ್ತಿದ್ರೆ ಇದು ಯಾವುದೂ ಕೂಡ ನಂದಲ್ಲ, ಇದು ಎಲ್ಲವೂ ಆ ಮೇಡಮ್ ಹೇಳಿರ್ತಕ್ಕಂಥ ಆ ಕ್ಯೂಟ್ ಸೋಲ್ ಹೇಳಿರ್ತಕ್ಕಂಥ ಮಾತುಗಳು ಅದಷ್ಟನ್ನೇ ನಾನು ನಿನ್ನ ಹತ್ರ ಹೇಳ್ತಿದ್ದೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ.
ಮನಸ್ಸಲ್ಲೇ ಅನ್ಕೋತಾರೆ. ನಂತರ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಆ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಈ ಕಡೆ ಡ್ರಿಂಕ್ಸ್ ತಗೋತಿದ್ದಾರೆ. ಇದರಿಂದಾಗಿ ಅಷ್ಟರಲ್ಲಿ ಸಾನ ಬಂದಿದೆ. ಹ್ಯಾಪಿ ಕಪಲ್ಸ್ಗೆ ಒಂದು ಆಲ್ the best ಹೇಳಿ, ಎಂಜಾಯ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಅವ್ರಿಗೆ thanks ಹೇಳಿ ಯಾರು ಮಾಡಿದ್ದು ಅಂತ ಕೂಡ ತಾಂಡವ್ ಕೇಳಿದಾಗ ಅದೇ ನಮ್ಮ ಮೇಡಮ್ ಅಂತ ಹೇಳಿದಾಗ, ಹೌದಾ, ತುಂಬ ಚೆನ್ನಾಗಿದೆ, thanks ಹೇಳಿಬಿಡಿ, ತುಂಬ ಒಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡಿಕೊಡ್ತಿದ್ದೀರಾ ಅಂತ ಹೇಳ್ತಾರೆ ತಾಂಡವ್. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಕೇಕನ್ನು ಅರೇಂಜ್ ಮಾಡಿ ತೊಗೊಂಡು ಬರ್ತಾ ಇದ್ರೆ ಈ ಕಡೆ ತಾಂಡು ಮತ್ತು ಶ್ರೇಷ್ಠ ಇಬ್ಬರು ಕೂಡ ತುಂಬಾ ಕುಡಿದು ಬಿಡ್ತಾರೆ. ಕುಡಿತಿದ್ದಾಗ ಈ ಕಡೆ ನನ್ನನ್ನು I love you ಶ್ರೇಷ್ಠ ಅಂತ ಹೇಳು ತಾಂಡವ ಅಂತ ಹೇಳ್ತಿದ್ರೆ, ಜೊತೆಗೆ ಮ್ಯಾರಿ ಮೀ ಅಂತ ಹೇಳು, I love you ಅಂತ ಅಂತ ಹೇಳು ಅಂತೆಲ್ಲ ಶ್ರೇಷ್ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ ಹೇಳೋಕೆ ಹೋಗ್ತಿಲ್ಲ. ಯಾಕೆ ಹೇಳ್ತಿಲ್ಲ ಅಂತ ನನಗೆ ಗೊತ್ತು, ನೀನು ನನಗೆ ತಾಳಿ ಕಟ್ಟಿಲ್ಲ ಅಂತ ತಾನೇ. ಅವತ್ತು ಎರಡು ಬಾರಿ ಕೂಡ ತಾಳಿ ಕಟ್ಟಕ್ಕೆ ಬಂದಾಗ ನಿನ್ಗೆ ಎಷ್ಟು ಧೈರ್ಯ ಇದೆ ಅಂತ ಗೊತ್ತು, ಹೇಗೆ ಹೆದ್ರಿಕೊಂಡು ಓಡೋಗ್ಬಿಟ್ಟೆ ನೀನು, ಒಬ್ಬೊಬ್ಬ ನಿಮ್ಮಮ್ಮಂಗೋಸ್ಕರ ಹೆದ್ರಿಕೊಂಡು ಓಡೋಗ್ಬಿಟ್ಟಿಯಲ್ಲ ತಾಂಡವ್ ಅಂತ ಹೇಳಿ ಗೇಲಿ ಮಾಡ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ಆ ರೀತಿ ಎಲ್ಲ ಹೇಳ್ಬೇಡ, ನನಗೆ ಧೈರ್ಯ ಇದೆ, ಏನು ನೀನು ನನಗೆ ಹೆದರಿಕೆ ಹೆದರಿಕೆ ಅನ್ನೋದು ಅಂದಾಗ, ಹೌದು ಹೆದರಿಕೆನೆ, ಇಲ್ಲ ಅಂದರೆ ಇವಾಗ ತಾಳಿ ಕಟ್ತೀಯಾ ಅಂದಾಗ, ಕಟ್ತೀನಿ ಬೇಕಾದ ತರಿಸು ಈಗಲೇ ತಾಳಿನ ಅಂತ ತಾಂಡವ ಹೇಳ್ತಾ ಇದ್ರೆ, ಎಲ್ಲಿ ಆ ಚಿಲ್ಟು ಚೋಟು ಇತ್ತಲ್ಲ, ಈ ಚಿಲ್ಟು ಪಲ್ಟು ಬಾಯ್ಲಿ ಅಂತ ಹೇಳಿ ಸಹ ನನ್ನ ಕರೆದು ಹೋಗಿ ತಾಳಿ ತೊಗೊಂಡ್ಬಾ ಅಂದಾಗ, ಏನು ಮೇಡಮ್ ಹೇಳ್ತಿದ್ರ ತಾಳಿನ ಅಂದಾಗ, ಹೌದು ತಾಳಿನೇ ತೊಗೊಂಡು ಬರಬೇಕು, ನೀನು ಹೋಗಿ ತಾಳಿ ತೊಗೊಂಡ್ ಬಾ, ನನಗೆ ಇವನು ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾನೆ, ಹೋಗಿ ತೊಗೊಂಡ್ ಬಾ ಅಂತ ಹೇಳಿ ಆ ಶ್ರೇಷ್ಠ ಹುಡುಗಿನ ಕಳಿಸ್ತಿದ್ದಾಳೆ. ಈ ಕಡೆ ತಾಂಡವ್ ಶ್ರೇಷ್ಠಾಗೆ ತಾಳಿ ಕಟ್ಟು ಇಲ್ಲ ಸಮಯ ಬಂದಿದ್ದಾಯ್ತು. ಹಾಗಿದ್ರೆ ಇಲ್ಲಿ ಭಾಗ್ಯ ಹತ್ರ ಹೋಗಿದ್ದೆ, ಭಾಗ್ಯ ತಾಳಿನೂ ಕೂಡ ತನ್ನ ಗಂಡಂಗೆ ರೆಡಿ ಮಾಡಿ ಕೊಟ್ಬಿಡ್ತಾಳೆ ಅಂತ ಅನ್ನಿಸ್ತದೆ. ಈ ಕಡೆ ತಾಳಿನ ತಗೊಂಡು ಬಂದಿದ್ದೆ, ಈ ಕಡೆ ತಾಳಿ ಕಟ್ಟೇ ಬಿಡ್ತಾನೆ ತಾಂಡವ್ ಶ್ರೇಷ್ಠಾಗೆ. ಅದರ್ವೈಸ್ ಭಾಗ್ಯನೇ ತಾಳಿ ತೊಗೊಂಡು ಬರ್ತೀನಿ ಅಂತ ಹೇಳಿ ತೊಗೊಂಡು ಬರ್ತಾ ತಾಂಡವ್ ಶ್ರೇಷ್ಠನ ನೋಡ್ಬಿಡ್ತಾಳ. ಆತ ಕಡೆ I love you ಶ್ರೇಷ್ಠ ಅಂತ ಹೇಳ್ತಿರೋ ತಾಂಡವ್ನ ಬಾ ತಾಂಡವ್ನ ಭಾಗ್ಯ ನೋಡಿದಾಗೆ ಹೋಯಿತು. ಕುಸ್ತು ಹೋದ ಭಾಗ್ಯ ತನ್ನ ಜೀವನದ ಮಹಾನ್ ಸತ್ಯಕ್ಕೆ ಸ್ಫೋಟಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದಾಳೆ. ಸುಂಟರ ಗಾಳಿ ಸುನಾಮಿ ಏಳ್ತದೆ. ಈ ಕಡೆ ಭಾಗ್ಯ ಬದುಕು ಚಿತ್ರ ಚಿತ್ರಗೊಳ್ತದೆ ಅಂತಾನೆ ಹೇಳ್ಬೋದು.